ಗಡಿನಾಡು ಕನ್ನಡ ಹೋರಾಟಗಾರ VS Prakash ಅಂತ ಹೇಳ್ಬಿಟ್ಟು ಗಡಿ ಭಾಗದಲ್ಲಿ ಬಹಳ ವರ್ಷಗಳ ಹಿಂದೆ ಕನ್ನಡ ಅನ್ನುವ ಪರಿಸ್ಥಿತಿ ಇಲ್ಲದೇ ಇತ್ತು. ಆದರೆ ಕನ್ನಡ ಪರ ಹೋರಾಟಗಾರರು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳ ಹೋರಾಟ ಮಾಡಿ KGF ತಾಲೂಕಾಯಿತು. KGF taluk ಆದ ತಕ್ಷಣ ಕನ್ನಡ ಅಭಿವೃದ್ಧಿ ಆಗುತ್ತೆ ಅಂತ ನಮ್ಗೆ ಬಹಳ ಸಂತೋಷ ಪಟ್ಕೊಂಡಿದ್ವು. ಆದರೆ ಆಗಿರ್ತಕ್ಕಂಥ ಅಧಿಕಾರಿಗಳು ಈಗಲೂ ಬಹಳ ವ್ಯತ್ಯಾಸ ಇದೆ. ಆಗ ಪರಭಾಷೆಯವರಿದ್ದು ಸಹ ಕನ್ನಡವನ್ನು ಸರಿಯಾಗಿ ಬರೆದು ಅದು ಅಲ್ಲೇ ಅಕ್ಷರಗಳು ಜೋಡಿಸ್ತಾ ಇತ್ತು. ಆದರೆ ಈಗ ತಹಸೀಲ್ದಾರ್ ಕಚೇರಿ ಅಪ್ಪಟ ಅಧಿಕಾರಿಗಳಾಗಿದ್ದಾರೆ. ಆದರೆ ಕನ್ನಡವನ್ನು ತಪ್ಪು ತಪ್ಪಾಗಿ ಮಾಡ್ತಾ ಇದ್ದಾರೆ. ಇದಕ್ಕೊಂದು ಉದಾಹರಣೆ ಏನು ಅಂತ ಹೇಳಿದ್ರೆ, ಕೆಲವು ದಿನಗಳ ಹಿಂದೆ ಮಾದಿಗ ದಂಡೋರರು ಸಮಿತಿಯವರು ನಗರಸಭೆ ಮುಂಭಾಗದಲ್ಲಿ ಇರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಆ ಅನಾವರಣದಲ್ಲಿ ಕೈ ಬೆರಳುಗಳು ಮತ್ತು ಕೆಲವು ಏನೋ ಅದು ತಪ್ಪುಗಳಾಗಿದೆ, ಅದು ಸರಿಯಾದ ರೀತಿ ಕೆಲಸಗಳು ನಡೆದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ತಹಸೀಲ್ದಾರ್ ಅವರ ಕಚೇರಿಗೆ ಮನವಿ ಒಂದು ಪತ್ರ ಕೊಟ್ಟಿದೆ. ಈ ತರ ಡಾಕ್ಟರ್ BR Ambedkar ಅವರಿಗೆ ಆ ವೃತ್ತದಲ್ಲಿ ಇರ್ತಕ್ಕಂಥ ಬೆರಳಿಗೆ ಸರಿಯಾಗಿಲ್ಲ, ಅದನ್ನು ಸರಿಪಡಿಸಬೇಕು ಅಂತೇಳಿ ಮನವಿ ಪತ್ರ ಕೊಟ್ಟಿದೆ. ಆದರೆ ತಹಸೀಲ್ದಾರ್ KGF tahsildar ಕಚೇರಿಯಿಂದ ನಗರಸಭೆಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ತಾಲೂಕು ದಂಡಾಧಿಕಾರಿ ಅಂದ್ರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಆಗ್ತಾರೆ. ಯಾಕಂದ್ರೆ ತಾಲೂಕು ಒಬ್ಬರಾಗೋದು ಅಂತ ತಹಸೀಲ್ದಾರ್ ಕಚೇರಿನಲ್ಲಿ ನಗರಸಭೆ ಒಂದು ಪತ್ರ ಕಳಿಸಿದೆ. ಅದರಲ್ಲಿ ಎರಡು ತಪ್ಪುಗಳಿದೆ. ಒಂದು, ಬೆರಳು ಡಾಕ್ಟರ್ BR Ambedkar ಕೈ ಬೆರಳು ನನಗೆ ಬೆರಳು ಅಂತ ಬಂದಿದೆ ಒಂದು. ಎರಡನೇದು ಬಂದು ವೃತ್ತ, ಡಾಕ್ಟರ್ ಅಂಬೇಡ್ಕರ್ ವೃತ್ತ ಅನ್ನೋದಕ್ಕೆ ಅದರಲ್ಲಿ ವೃತ್ತ ಅಂತ ಹಾಕಿದ್ದಾರೆ. ಈ ತರ ತಪ್ಪುಗಳಿದೆ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ತಪ್ಪುಗಳು ಅದ್ರಲ್ಲಿ ಬರೆದಿದ್ದಾರೆ. ತಹಸೀಲ್ದಾರ್ ಅದನ್ನು ನೋಡಿ ಸಹಿ ಹಾಕಿದ್ದಾರೆ. ತಪ್ಪುಗಳನ್ನು ಗಮನಿಸಬೇಕಾಗಿದ್ದ ವ್ಯಕ್ತಿ ತಹಸೀಲ್ದಾರ್ ಅವರು. ಈ ರೀತಿ ಕನ್ನಡಕ್ಕೆ ಒಂದನ್ನೇ ತಪ್ಪು ನೀಡೆ ಇನ್ನು ಎಷ್ಟೊಂದು ತಪ್ಪುಗಳು ಆ ಅಧಿಕಾರಿಗಳು ಮಾಡಬಹುದು ಅನ್ನೋದು ನಮಗೆ ಒಂದು ಬಹಳ ನೋವಾದ ಪರಿಸ್ಥಿತಿ. ಗಡಿ ಭಾಗದಲ್ಲಿ ಕನ್ನಡ ಅಭಿವೃದ್ಧಿ ಆಗ್ಬೇಕು, ಆದ್ರೆ ಇಂಥ ಅಧಿಕಾರಿಗಳು ಈ ತಪ್ಪುಗಳು ನೋಡ್ತಾ ಇದೆ, ಇದು ಬಹಳ ಮನ್ಸಿಗೆ ನೋವಾಗ್ತಾ ಇದೆ. ಈ ರೀತಿ ತಪ್ಪುಗಳು ನಡೀತಾ ಇದ್ರೆ ಗಡಿನಾಡಿನಲ್ಲಿ ಇರ್ತಕ್ಕಂಥ ನಾವು ಅನೇಕ ವರ್ಷ ಹೋರಾಟಗಳು ಮಾಡ್ಕೊಂಡು ಬಂದು ಇವತ್ತು ಕನ್ನಡ ಅಭಿವೃದ್ಧಿ ಆಗಿದೆ ಅಂದ್ರೆ ಕನ್ನಡ ಅಭಿವೃದ್ಧಿ ಆಗಿಲ್ಲ ಅನ್ನೋದು ನಮ್ಮ ಮನ್ನ ಅನಿಸಿಕೆ. ತಹಸೀಲ್ದಾರ್ ಕಚೇರಿನಲ್ಲೇ ಕನ್ನಡಕ್ಕೆ ತಪ್ಪುಗಳು ಮಾಡ್ತಾರೆ, ಕನ್ನಡಕ್ಕೆ ಅವಮಾನ ಆಗ್ತಾ ಇದೆ. ಯಾರಾದ್ರೂ ಬೇರೆಯವರು ಈ ಪತ್ರವನ್ನು ನೋಡಿ ಏನ್ ಅನ್ಕೊಂಡ್ರೆ, ಇದೇನು ಕರ್ನಾಟಕದಲ್ಲಿ ಇದ್ದಾರಾ ಬೇರೆ ರಾಜ್ಯದಲ್ಲಿ ಇದ್ದಾರಾ ಅನ್ನೋ KGF ಅಂತ ಗೊತ್ತಾಗುತ್ತೆ. ಆದ ಕಾರಣ ತಹಸೀಲ್ದಾರ್ ಗಮನಕ್ಕೆ ನಾವು ತರೋದೇನೆಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಒಂದು ಅಚ್ಚುಗಳು ಒಂದಲ್ಲ 10 ಸಲ ನೋಡಿ, ಕನ್ನಡ ಪ್ರಾಧ್ಯಾಪಕರು ಇರ್ತಾರೆ, ಶಿಕ್ಷಕರು ಇರ್ತಾರೆ, ಕಚೇರಿನಲ್ಲಿ ಅನೇಕ ಕನ್ನಡ ತಿಳಿದವರು ಇದ್ದಾರೆ, ಅವ್ರಿಗೆ ತೋರಿ ಅದನ್ನ ಮಾಡಬೇಕು ಅಂತ ಹೇಳಿ ಗಡಿನಾಡು ಹೋರಾಟಗಾರ ನಾವು ಸರ್ಕಾರಕ್ಕೆ ಮತ್ತು ತಹಸೀಲ್ದಾರ್ ಅವರಿಗೆ ಇದಕ್ಕೆ ನಾವು ಮನವಿ ಮುಖಾಂತರ ತಿಳಿಪಡಿಸ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಡೆದೆ ತಾಲೂಕು ಕಚೇರಿ ಮುಂದೆ ಕನ್ನಡ ಪರ ಸಂಘಟನೆ ಹೋರಾಟ ಮಾಡಬೇಕಾಗುತ್ತೆ. ಕನ್ನಡ ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಅದನ್ನ ನಾವು ಈ ದಿನ ನಿಮ್ಗೆ ನಮ್ ಗಮನಕ್ಕೆ ತರ್ತಾ ಇದ್ದೀವಿ.
ಆತ್ಮೀಯ ಬಂಧುಗಳೇ, ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ರಾಜ್ಯ ಪೂರ್ತಿ ಹೋರಾಟಗಳನ್ನು ಮಾಡಿಕೊಂಡು ಕಡ್ಡಾಯ ನಾಮಫಲಕ 60% ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇರಬೇಕು. ಯಾವುದೇ ಅಂಗಡಿ ಮುಂಗಟ್ಟಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಎಲ್ಲ ವಹಿವಾಟು ಕೇಂದ್ರಗಳಲ್ಲೂ ಕರ್ನಾಟಕದಲ್ಲಿ ಕನ್ನಡವೇ ಕಡ್ಡಾಯ ಅನ್ನೋ ಒಂದು ನಿರಂತರವಾಗಿ ಹೋರಾಟಗಳು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ಕೊಂಡು ಬರ್ತಾ ಇರೋ ಈ ಒಂದು ಸಮಯದಲ್ಲಿ ನಮ್ಮ KGFನ ತಾಲೂಕು ದಂಡಾಧಿಕಾರಿಗಳಾದಂಥ ಅವರ ಒಂದು ಪತ್ರವನ್ನ ರವಾನೆ KGF ನಗರಸಭೆ, ಆ ಪತ್ರದಲ್ಲಿ ಸಾಕಷ್ಟು ಕನ್ನಡದ ಪದಗಳು ತಪ್ಪು ಮಾಡಿರುವುದು ನಮ್ಮ ಗಮನಕ್ಕೆ ಬಂದಿರೋ ಕಾರಣ ತಾವು ಏನು ದಂಡಾಧಿಕಾರಿಗಳಿದ್ದೀರಾ, ದಯವಿಟ್ಟು ಆ ಕನ್ನಡ ಪದಗಳನ್ನ ಸರಿಯಾಗಿ ಬಳಸಬೇಕು. ಇಲ್ಲದಿದ್ರೆ ನಾವು ನಿಮ್ಮ ವಿರುದ್ಧವನ್ನು ಹೋರಾಟ ಮಾಡಬೇಕಾಗುತ್ತೆ. ಹಾಗೆ KGF ಭಾಗದಲ್ಲಿ ಏನು ಕನ್ನಡ ಕಡ್ಡಾಯ ಅಂತ ಈಗಾಗಲೇ ನಿಮಗೆ ಮನವಿ ಕೊಟ್ಟಿದ್ದೀವಿ. ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲೂ ಕನ್ನಡ ಕಡ್ಡಾಯವಾಗಿ 60% ಕಡ್ಡಾಯಗೊಳಿಸಬೇಕು. ಇಲ್ಲದಿದ್ದರೆ ನಂತರ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ತಾವು ಏನು ದಂಡಾಧಿಕಾರಿಗಳಿದ್ದೀರಾ, ತಾಲೂಕು KGF taluk ದಂಡಾಧಿಕಾರಿಗಳಿದ್ದೀರಾ ಸ್ವಾಮಿ, ನೀವು ಫಸ್ಟು ಕನ್ನಡ ಅಕ್ಷರಗಳನ್ನ ಸರಿಪಡಿಸ್ಕೊಳ್ಳಿ. ನೋಡಿ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರ ಪುರಸಭೆಗೆ ರವಾನೆ ಮಾಡಿರೋ ಪತ್ರದಲ್ಲಿ ಸಾಕಷ್ಟು ತಪ್ಪುಗಳ ಪದಗಳ ಒಂದು ಅರ್ಥಪೂರ್ವಕವಾದಂತ ಒಂದು ಇದು ಲೆಟ್ರು, ಅದರಲ್ಲಿ ಪದಗಳು ತಪ್ಪಾಗಿ ಬಳಸಿದ್ದೀರಾ, ದಯವಿಟ್ಟು ತಿದ್ಕೋಬೇಕು. ಕೂಡಲೇ ನೀವು ಸರಿಪಡಿಸಿ ನಂತರ ಯಾರು ನಿಮ್ಮ ಟೈಪಿಸ್ಟ್ಗಳಿರ್ತಾರೋ ಅವರಲ್ಲಿ ಸರಿಪಡಿಸ್ಕೋಬೇಕು. ನೀವು ಯಾವುದೇ ಒಂದು ಅಂಕಿತ ಹಾಕ್ಬೇಕಾದ್ರೆ ಆ ಲೆಟರ್ನ ಓದಿ ನೀವು ಅಂಕಿತ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೇನೆ.
36, 37, 38. ಇದು ಇದು ಬಟವಾರಹಳ್ಳಿಗೆ ಸರ್.
ಈ ಕೆರೆ ಬಟವಾರಹಳ್ಳಿ ಕೆರೆ.
ಈ ಕಡೆ ಸ್ವಲ್ಪ ಸೇರಿ ಸರ್, 90% ಆಡಂಪಲ್ಲಿಗೆ ಆ ಕಡೆ.
ಯಾವ ಬರುತ್ತೆ ಮಾಡ್ಬಿಡೋಣ.
ಸರ್, ಈಗ ಕೆರೆ ಟೋಟಲ್ ಇರೋದು 38 ಎಕರೆನಾ ಸರ್?
17 ಎಕರೆ, 17 ಎಕರೆ ಟೋಟಲ್ ಎರಡು ನಂಬರ್ ಸೇರಿ.
17 ಎಕರೆ. ಹೌದಾ?
ಬಟವಾರಹಳ್ಳಿ ಕೆರೆ ಪ್ಲಸ್ ಅಡಂಪಲ್ಲಿ ಕೆರೆ ಎರಡು ಸೇರಿ.
ಅಡಂಪಲ್ಲಿ ಎರಡು.
ಸರ್, ಸ್ವಲ್ಪ ಸೈಡ್ ಆಯ್ತು.
ಆ ಬಹುಜನ ಚಳುವಳಿ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಜಿ ದಾಸ್ ಅಂತ. ಈಗ ನಾವು ಪುಟ್ಟೂರಲ್ಲಿ ನಾಯನಕೆರೆ ಹತ್ರ ಬಂದಿದ್ದೇವೆ. ನಮ್ಮ ಕಂದಾಯ ಇಲಾಖೆಯವರು ಇಲ್ಲಿ ಒತ್ತುವರಿ ಆಗಿರ್ತಕ್ಕಂಥ ನಾಯನಕೆರೆ ತೆರವುಗೊಳಿಸ್ಲಿಕ್ಕೆ, ಅಳತೆ ಮಾಡಿ ತೆರವುಗೊಳಿಸ್ಲಿಕ್ಕೆ ಬಂದಿದ್ದಾರೆ. ಅದ್ರ ಪ್ರಕಾರ ಈಗ ಸರ್ವೆ ಅವರು ಅಳತೆ ಮಾಡ್ತಾ ಇದ್ದಾರೆ. ಪರಂಡಳ್ಳಿ ಪಂಚಾಯತಿ ಗ್ರಾಮ ಲೆಕ್ಕಿಗರು ಬಂದಿದ್ದಾರೆ. ಇದು ಬಟೋರಳ್ಳಿ ಸರ್ವೆ ನಂಬರ್ 38, ಅಡಂಪಲ್ಲಿ ಸರ್ವೆ ನಂಬರ್ 28, ಎರಡೂ ಸೇರಿ 17 ಎಕರೆ 21 ಗುಂಟೆ ಇರುತ್ತೆ. ಇಲ್ಲಿ ಸುಮಾರು ಒಂದು ನಮ್ಮ ಅಂದಾಜು ಪ್ರಕಾರ ಒಂದು 7-8 ಗುಂಟೆ, 7-8 ಎಕರೆ ಇಲ್ಲ 10 ಎಕರೆ ಇಲ್ಲಿ ಒತ್ತುವರಿ ಆಗಿರ್ತದೆ ಕಂಡು ಬರ್ತಾ ಇದೆ. ಅದನ್ನ ನಮ್ಮ ಕಂದಾಯ ಇಲಾಖೆಯವರು ಒತ್ತುವರಿಯನ್ನು ತೆರವುಗೊಳಿಸುವಂತ ಭರವಸೆ ಕೊಟ್ಟು ಇಲ್ಲಿ ಬಂದಿದ್ದಾರೆ. ನಾವು ಅದು ಮಾಧ್ಯಮ ಮುಖಾಂತರ ಮಾತಾಡ್ತಾ ಇದ್ದೇವೆ.
ಸರ್, ನಮ್ಮ ಆಗ್ರಹ ಏನೂ ಇಲ್ಲ. ಮತ್ತೆ ಏನಂದರೆ ಇಲ್ಲಿ ಸರ್ವೆ ನಂಬರು ಬಟೋರಪಲ್ಲಿ ಅಂತ ಹಳ್ಳಿಗೆ ಬರೋದು 38 ಸರ್ವೆ ನಂಬರು, ಮತ್ತು ಅಡಂಪಲ್ಲಿ ಕಡೆ ಬರೋವಂಥ ಒಂದು 28ನೇ ಸರ್ವೆ ನಂಬರಲ್ಲಿ 17 ಎಕರೆ 20 ಗುಂಟೆ ಇರೋ ಜಮೀನು ಇದೆ ಅಂತೇಳಿ ಸರ್ಕಾರದ ನಮ್ಮ RI ಅವರು ಮತ್ತು ಸೆಕ್ರೆಟರಿ ಅವರು ಮೌಲಾಖಾನ್ ಸಾಹೇಬರು ಅವ್ರ ಮುಖಾಂತರ ಬಂದಿದ್ದಾರೆ. ಅವರೀಗ ಇದನ್ನು ಅಳತೆ ಮಾಡಲು ಎಲ್ಲ ನಮ್ಮ ಊರಿನ ಹಿರಿಯರು ಮತ್ತು ಬಡವರು ಎಲ್ಲ ಬಂದು ಇಲ್ಲಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಇದನ್ನು ಒತ್ತುವರಿ ಯಾರ್ಯಾರು ಮಾಡಿಕೊಂಡಿದ್ದಾರೋ ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಮ್ಮೆಲ್ಲ ದಲಿತ ಸಂಘಟನೆ ಮುಖಂಡರು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಸರ್. ಸರ್, ಈಗ ಈ ಕೆರೆಯಲ್ಲಿ ಒಂದು ಕೆರೆ ಅನ್ನೋದಲ್ಲ, ನಮ್ಮ ಎಲ್ಲ ತಾಲೂಕು, KGF taluk ಮತ್ತು ಯಾವುದೇ ತಾಲೂಕಾಗಲಿ ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಅವರವರು ಒತ್ತುವರಿ ಮಾಡ್ಕೊಂಡಿದ್ರೆ ಇಲ್ಲಿ ನೀರು ನಿಲ್ಲಕ್ಕೆ ಜಾಗ ಇರೋದಿಲ್ಲ, ಜಾನುವಾರು ಕುಡಿಯೋಕ್ಕೆ ನೀರಿಲ್ಲ, ಮೇಕೆಗಳು ಬೇರೆ ಬಂದು ಏನೋ ಒಂದು ಹೆಚ್ಚು ಕಮ್ಮಿ ಆದ್ರೂ ಗದ್ದೆಗಳಿಗೆ ಕೆರೆಗಳಲ್ಲಿ ನೀರು ಹೋಗೋ ಜಾಗ ಇರೋದಿಲ್ಲ. ಆದ್ದರಿಂದ ತಾವು ಎಲ್ಲ ಈ ತಾಲೂಕೆಲ್ಲ ನಮ್ಮ ಎಲ್ಲ ತಾಲೂಕಲ್ಲಿ ಕೆರೆಗಳು ಒತ್ತುವರಿ ಆಗಿರೋದನ್ನು ತೆರವುಗೊಳಿಸಿ ಈ ಜಾಗವನ್ನು ಉಳಿಸ್ಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಬೇಕು. ಮತ್ತು ಇನ್ನೂ ಒಂದೇನೆಂದರೆ ಜಾನುವಾರುಗಳು ನೀರು ಕುಡಿಯೋದಕ್ಕೆ ಗೋಕುಂಟುಗಳನ್ನು ಕಟ್ತಾ ಇದ್ದಾರೆ ಸರ್. ಆ ಗೋಕುಂಟುಗಳು ಮಾಯ ಆಗ್ತಾ ಇದೆ, ಕೆರೆಗಳು ಮಾಯ ಆಗ್ತಾ ಇದೆ, ಮತ್ತು ಗುಂಟೋಪುಗಳು ಇವೆಲ್ಲ ಮಾಯ ಆಗ್ತಾ ಇದೆ. ಅದಕ್ಕೆ ಇದನ್ನೆಲ್ಲ ಸಂರಕ್ಷಣೆ ಮಾಡಬೇಕಂತೇಳಿ ಸರ್ಕಾರ ಮುಂದಾಳತ್ವವನ್ನು ವಹಿಸಿ ಇದನ್ನೆಲ್ಲ ನಮಗೆ ಒತ್ತುವರಿ ಆಗಿರೋದ್ರಿಂದ ತೆರವುಗೊಳಿಸಬೇಕು. ಮತ್ತು ಇದನ್ನೆಲ್ಲ ನಮಗೆ ಇಲ್ಲಿ ಒಂದು ವಾಸ ಇರ್ತಕ್ಕಂಥ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಇವತ್ತು ಮನವಿ ಮಾಡ್ಕೊತೀವಿ ಸರ್.
ಜೈ ಭೀಮ್. ನಾವು ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷರು ಶಿವಶಂಕರ್ ಅಂತ ನಮ್ಮ ಹೆಸರು. ಇವಾಗ ಬೊಟಾರಲ್ಲಿ ನಮ್ಮದು KGF ತಾಲೂಕಿನ ಬೊಟಾರಲ್ಲಿ 38 ಸರ್ವೆ ನಂಬರಲ್ಲಿ, ಅಡಂಪಲ್ಲಿ 28 ಸರ್ವೆ ನಂಬರಲ್ಲಿ ಕೆರೆಗೆಲ್ಲ ಒತ್ತುವರಿ ಆಗಿದೆ. ಆದ್ದರಿಂದ ಇವಾಗ ಬೇಸಿಗೆ ಕಾಲ ಬಂದಿದೆ, ಕೊಳವೆ ಬಾವಿಗಳಲ್ಲಿ ನೀರು ಇಲ್ಲ. 1000 ಅಡಿ ಹೋಗ್ಬೇಕು ಒಳಗಡೆ, ಹೋದ್ರೇ ನೀರು ಸಿಗೋದು. ಅಂಥ ಇದರಲ್ಲಿ ಇವರು ನಮ್ಮದು ಅದು ಇದು ಅಂತ, ನಮ್ಮ ಜಮೀನು ಸೇರಿದೆ ನಮಗೆ ಸೇರಿದೆ ಅಂತ ಎಲ್ಲ ಒತ್ತುವರಿ ಮಾಡಿಕೊಂಡು ಜನಗಳಿಗೆ, ಮೇಕೆಗಳಿಗೆ, ಹಸುಗಳಿಗೆಲ್ಲ ತೊಂದರೆ ಆಗ್ತಾಯಿದೆ. ಆದ್ದರಿಂದ ಸರ್ಕಾರ ಮುಂದಾಳತ್ವ ತಗೊಂಡು ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಕೆರೆಗಳು ಅಲ್ಲೂ ಒತ್ತುವರಿ ಆಗೋದೆಲ್ಲ ತೆರವುಗೊಳಿಸ್ಬೇಕಂತ ಮನವಿ ಮಾಡ್ಕೊತಾ ಇದ್ವಿ. ಜೈ ಭೀಮ್.
ಆತ್ಮ ರಾಮಾನಂದರಮ ಆತ್ಮ ರಾಮಾನಂದರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ.